ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ಮೊದಲನೇ ಬಾರಿ ನೀವು ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ದಿನವು ನಾನು ನಿಮ್ಮ ಹತ್ರ ಒಂದು ಸಂತೋಷಕರ ವಿಷಯವನ್ನು ಹಂಚ್ಕೊಳ್ಳೋಕೆ ತುಂಬಾ ಹೃದಯದಿಂದ ನಾನು ವಿಷಯವನ್ನು ಹಂಚ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಮಾಡುವಂತಹ ಪ್ರತಿ ವಿಡಿಯೋಗೆ ನಿಮ್ಮಿಂದ ಬರುವಂತಹ ರೆಸ್ಪಾನ್ಸ್ ಆಗಿರ್ಲಿ, ಕಮೆಂಟ್ಸ್ ಆಗಿರ್ಲಿ, ತುಂಬಾ ಸಂತೋಷವನ್ನು ಕೊಡ್ತಾ ಇದೆ, ಉತ್ಸಾಹವನ್ನು ಕೊಡ್ತಾ ಇದೆ, ನನ್ನ ಜವಾಬ್ದಾರಿಯನ್ನು ಇನ್ನೂ ಜಾಸ್ತಿ ಮಾಡ್ತಾ ಇದೆ. ಇಷ್ಟು ಜನ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ ಅಂತ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಅದರಲ್ಲಿಯೂ ನಿನ್ನೆ ರೂಪಾದೇವಿ ಅನ್ನುವ ಒಬ್ಬ ಸಬ್ಸ್ಕ್ರೈಬರ್ thanks feature ಮುಖಾಂತರ ನನಗೆ ಪುಟ್ಟ ಉಡುಗೊರೆಯನ್ನು ಕಳಿಸಿದ್ದಾರೆ. ಮೇಡಮ್, ನೀವು ನೋಡ್ತಾ ಇದ್ರೆ ನಿಮಗೂ ನಿಮ್ಮ ಕುಟುಂಬದವರಿಗೂ ಭಗವಂತನ ಆಶೀರ್ವಾದ, ಕೃಪಾ ಕಟಾಕ್ಷ ಇರಲಿ ಅಂತ ಭಗವಂತನನ್ನು ಕೇಳ್ಕೊಳ್ತಾ ಇದ್ದೀನಿ. ಸಂತೋಷವಾಗಿರಿ. ಈ ತರ ಬಂದಾಗ ನಾವು ಪಟ್ಟಿರುವಂತಹ ಒಂದು ಶ್ರಮಕ್ಕೆ, ನಾವು ಕೊಡ್ತಾ ಇರುವಂತಹ ಒಂದು ಇನ್ಫಾರ್ಮೇಶನ್ಗೆ ಇದೇ ತರಹದ ಒಂದು ಉತ್ಸಾಹ ನೀವು ನಮಗೆ ಕೊಟ್ರೆ ಇನ್ನೂ ಉತ್ಸಾಹವಾಗಿ ಇನ್ನೂ ಹೊಸ ಹೊಸ ವಿಷಯಗಳನ್ನ ಹಂಚ್ಕೊಳ್ಳೋದಕ್ಕೆ ನಾನು ಸದಾ ಸಿದ್ಧನಾಗಿರುತ್ತೇನೆ. ತುಂಬ ಹೃದಯ ಧನ್ಯವಾದಗಳನ್ನು ಪ್ರತಿ ಒಬ್ಬರಿಗೂ, ಪ್ರತಿ ನೋಡ್ತಾ ಇರುವಂತಹ ಪ್ರತಿ ಒಬ್ಬ ವೀಕ್ಷಕರಿಗೂ, ಕನ್ನಡ ವೀಕ್ಷಕರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಈ ವಿಷಯ, ಈ ದಿನದ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನ 2025ನೇ ಇಸ್ವಿ ಹೊಸ ಆಂಗ್ಲನಾಮ ಸಂವತ್ಸರ ಬರ್ತಾ ಇದೆ. ನಾನು ಹೊಸ ವರ್ಷದ ಆಂಗ್ಲನಾಮ ಹೊಸ ವರ್ಷದ ಶುಭಾಶಯಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಾವು ತಿಳ್ಕೊಳ್ಬೇಕಾಗಿರುವಂತಹ ವಿಷಯ ಏನಂದ್ರೆ, ಈ 2025ನೇ ಇಸ್ವಿಯಲ್ಲಿ ಯಾವ ರಾಶಿಗಳು ಅದೃಷ್ಟ ರಾಶಿಗಳಾಗಿವೆ, ರಾಜಯೋಗವನ್ನು ಪಡೆಯುತ್ತಾ ಇಂತಹ ರಾಶಿಗಳು ಯಾವುವು ಅನ್ನುವ ವಿಷಯವನ್ನು ತಿಳ್ಕೊಳ್ತಾ ಇದ್ದೀವಿ. ಎಲ್ಲಾ ರಾಶಿಗಳು ಅದಕ್ಕೆ ಆದಂತಹ ಗ್ರಹ ಮತ್ತು ಭುಕ್ತಿ ಸಂಚಾರದ ಮೇಲೆ, ಗೋಚಾರದ ಮೇಲೆ ಅವರ ಫಲಿತಗಳನ್ನು ನೋಡ್ತಾ ಇರ್ತಾರೆ. ಅದರಲ್ಲೂ ಪ್ರತ್ಯೇಕವಾಗಿ ನಾನು ಈಗ ಹೇಳ್ತಾ ಇರುವಂತಹ ಈ ರಾಶಿಗಳು ತುಂಬಾ ಅದೃಷ್ಟ ಮಾಡ್ಕೊಂಡಿದ್ದಾರೆ ಅಂತಾನು ಹೇಳ್ಬೋದು. ಯಾಕಂದ್ರೆ ಅವರು ನಿರೀಕ್ಷೆ ಮಾಡಿರೋಲ್ಲ ಈ 2025ನೇ ವರ್ಷ ಇಷ್ಟು ಯೋಗವನ್ನು, ಇಷ್ಟು ಅದೃಷ್ಟವನ್ನು ಕೊಡುತ್ತೆ ಅವರ ಜೀವನದಲ್ಲಿ, ಅವರ ಬಾಳಲ್ಲಿ ಅಂತ. ಯಾಕಂದರೆ ಪ್ರಮುಖವಾಗಿ ಈ ವರ್ಷ 4 ಪ್ರಧಾನ ಗ್ರಹಗಳು ತಮ್ಮ ಸಂಚಾರವನ್ನು ಬದಲಿಸ್ತಾ ಇದ್ದಾವೆ. ಅದರಲ್ಲಿ ಪ್ರಧಾನವಾಗಿ ಮಾರ್ಚ್ 29ರಿಂದ ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ಆ ಶನಿ ಎಲ್ಲರೂ ತಿಳ್ಕೊಳ್ತಾ ಇದ್ದಾರೆ, ಶನಿ ಕಾಟ, ಶನಿ ಎಲ್ಲಾನು ಕೆಟ್ಟದ್ದೇ ಮಾಡ್ತಾನೆ, ಪ್ರಯತ್ನಗಳಿಗೆ ವಿಘ್ನವನ್ನು ಸೃಷ್ಟಿಸುತ್ತಾನೆ, ಪ್ರಯತ್ನಗಳಿಗೆ ಆಟಂಕಗಳು ಮಾಡ್ತಾನೆ ಅಂತ ಹೇಳ್ತಾ ಇರ್ತಾರೆ. ಅದೆಲ್ಲ ತಪ್ಪು ಕಲ್ಪನೆ ಆಗಿರುತ್ತದೆ. ಶನಿ ಯೋಗದಲ್ಲಿ ಲಾಭಸ್ಥಾನದಲ್ಲಿದ್ದರೆ ನಿಮ್ಮಂತಹ ಅದೃಷ್ಟವಂತರು ಬೇರೆ ಯಾರೂ ಇಲ್ಲ. ಆ ಅದೃಷ್ಟವಂತರಲ್ಲಿ ಈ ನಾನು ಹೇಳುವಂತಹ ಈ ರಾಶಿ ಜಾತಕರು ತುಂಬಾ ತುಂಬಾ ಅದೃಷ್ಟ ಮಾಡ್ಕೊಂಡಿದ್ದಾರೆ, ಪುಣ್ಯ ಮಾಡ್ಕೊಂಡಿದ್ದಾರೆ ಈ 2025 ವರ್ಷದಲ್ಲಿ. ಈ ಒಂದು ವರ್ಷ ಅಲ್ಲ, ಇವರಿಗೆ ಈ 2.5 ವರ್ಷ ಇದೇ ತರ ಅನುಕೂಲ ಫಲಿತಗಳು, ಇವರಿಗೆ ಶುಭ ಫಲಿತಗಳು ಕಾಣಿಸ್ತಾ ಇರುತ್ತೆ ಅಂತ ಹೇಳುತ್ತಾ, ಮೊದಲನೆಯದಾಗಿ ಈ ವರ್ಷದಲ್ಲಿ ವೃಷಭ ರಾಶಿ. ಯಾವ ಜನ್ಮ ಪುಣ್ಯನೋ ಈ ವೃಷಭ ರಾಶಿ ಜಾತಕರು ಈ ವರ್ಷದಲ್ಲಿ ಒಂದು ಅತ್ಯದ್ಭುತ ರಾಜಯೋಗವನ್ನು, ಮಹಾಯೋಗವನ್ನು ಪಡ್ಕೊಳ್ತಾ ಇದ್ದಾರೆ ಶನಿದೇವರ ಕೃಪೆಯಿಂದ. ಏನು ಸಿಗಲ್ಲ ನೋಡಿ ಇವರಿಗೆ, ಬೇಕಿದ್ದು ಅವರು ಬೇಡಿದ್ದೆಲ್ಲ, ಅವರು ಬೇಕಾಗಿರೋದೆಲ್ಲ ಸಿಗ್ತಾ ಇದೆ. ಅವರು ಯಾವುದನ್ನ ಪಡಿಬೇಕು ಅನ್ಕೊಂಡಿದ್ದಾರೋ ಅದನ್ನೆಲ್ಲ ಪಡಿತಾ ಇದ್ದಾರೆ. ಮುಖ್ಯವಾಗಿ ಗೃಹಯೋಗ, ಗೃಹವನ್ನು ಕೊಂಡ್ಕೊಳ್ಳೋದಾಗಿರ್ಲಿ, ಇಲ್ಲ ಗೃಹವನ್ನು ಕಟ್ಟಿಸೋದಾಗಿರ್ಲಿ, ಆ ತರಹ ಯೋಗ ಸೂಚಿಸುತ್ತಾ ಇದೆ. ಸಂತಾನ ಅಭಿವೃದ್ಧಿ, ಸಂತಾನಕ್ಕೋಸ್ಕರ ಯಾರಾದ್ರೂ ವೇಟ್ ಮಾಡ್ತಾ ಇರ್ತಾರೋ ಅಂತವರಿಗೆ ಇದು ಉತ್ತಮ ಕಾಲ, ಉತ್ತಮ ಸಂತಾನ ಯೋಗ ಪ್ರಾಪ್ತಿ ಈ ವರ್ಷದಲ್ಲಿ ಕಾಣ್ತಾ ಇದ್ದಾರೆ. ಮತ್ತು ವೃತ್ತಿ ಉದ್ಯೋಗಗಳಲ್ಲಿ ಅಮೋಘವಾದ ಫಲಿತಗಳನ್ನು ನೋಡ್ತಾ ಇದ್ದಾರೆ. ಅವರಿಗೆ ಬರುವಂತಹ ಪ್ರಮೋಷನಲ್ಗಳೇನು, ಉದ್ಯೋಗದ ಮುಖಾಂತರ ವಿದೇಶಿಯಾನ ಮಾಡುವುದೇನು, ಉತ್ತಮವಾದ ಪದವಿಯನ್ನು ದಕ್ಕಿಸಿಕೊಳ್ಳುವುದೇನು, ಈ ತರಹ ಉತ್ತಮ ಫಲಿತಗಳನ್ನು ಈ ವೃಷಭ ರಾಶಿಯವರು ನೋಡ್ತಾ ಇದ್ದಾರೆ. ಇವರಿಗೆ ವಿಪರೀತವಾದ ಆದಾಯ ಮಾರ್ಗಗಳು ಸೂಚಿಸುತ್ತಾ ಇದ್ದಾವೆ. ಬೇರೆ ಬೇರೆ ತರಹ ಮಾರ್ಗಗಳಿಂದ ಆದಾಯವನ್ನು ಪಡೆಯುವಂತಹ ಅದೃಷ್ಟ ಈ ವರ್ಷದಲ್ಲಿ ಇವರದ್ದು ಆಗಿದೆ. ಇರುತ್ತೋ ಈ ಸಂಚಾರ ಈ 2.5 ವರ್ಷ ಕಾಲ ಅದ್ಭುತ ಯೋಗ ಕಾಲ ಅಂತ ಹೇಳ್ಬೋದು. ಲಾಭಸ್ಥಾನದಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾರೆ. 11ನೇ ಸ್ಥಾನಕ್ಕೆ, ಏಕಾದಶ ಸ್ಥಾನಕ್ಕೆ, ಏಕಾದಶ ಭುಕ್ತಿಯಲ್ಲಿ ಈ ಶನಿಯು ಎಷ್ಟು ಒಳ್ಳೆ ಫಲಿತಗಳು ಕೊಡ್ತಾ ಇದ್ದಾನಂದ್ರೆ, ಪಿತ್ರಾರ್ಜಿತ ಆಸ್ತಿಗಳು ಯಾವ್ದಾದ್ರೂ ಇದ್ರೆ ಪಿತ್ರಾರ್ಜಿತ ಆಸ್ತಿಗಳನ್ನು ಒಲಿದು ಬರುವುದು. ಮತ್ತೆ ಎರಡನೇ ಅದೃಷ್ಟದ ರಾಶಿ ತುಲಾ ರಾಶಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇಲ್ಲಿವರೆಗೂ ಪಂಚಮ ಸ್ಥಾನದಲ್ಲಿ ಶನಿ ಈಗ 6ನೇ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಈ ಷಷ್ಟಮ ಸ್ಥಾನಕ್ಕೆ ಬಂದ್ಮೇಲೆ ಇವರು ಕೊಡ್ತಾ ಇರುವಂತಹ ಯೋಗಗಳು ಒಂದ ಎರಡ, ಅನೇಕ ಲಾಭಗಳು ಇವರಿಗೆ ಸಿಗ್ತಾ ಇದೆ. ಆದ್ದರಿಂದ ಇವರು ಯೋಚನೆ ಮಾಡುವಂತಹ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಈ 2024ನೇ ವರ್ಷದಲ್ಲಿ ಇವರು ಪಂಚಮದಲ್ಲಿ ಶನಿ ಇರುವ ಕಾರಣದಿಂದ ಇವರು ಅನೇಕ ವಿಧವಾದ ತೊಂದರೆಗಳು ಎದುರಿಸಿದ್ದಾರೆ, ಸಮಸ್ಯೆಗಳು ಎದುರಿಸಿದ್ದಾರೆ. ಬಟ್ ಆದ್ರೆ ಈ ವರ್ಷದ 2025 ಮಾರ್ಚ್ ನಿಂದಾನೇ ಇವರಿಗೆ ಒಂದು ಯೋಗ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಏನೇನು ಸಮಸ್ಯೆಗಳು ಇವರು ಫೇಸ್ ಮಾಡಿದಾರೋ ಅದಕ್ಕೆಲ್ಲ ಒಂದು ಮಾರ್ಗ, ಒಂದು ಅದಕ್ಕೆಲ್ಲ ಒಂದು ಪರಿಷ್ಕಾರ ಮಾರ್ಗ ಅನ್ನೋದು ಈ 2025ನೇ ವರ್ಷ ನಿಮ್ಗೆ ಒಂದು ದೇವರ ವರ ರೂಪದಲ್ಲಿ ನಿಮ್ಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಆ ಫಲಿತಗಳು ಬಂದು ಸಂತಾನ, ಯಾರಾದ್ರೂ ನೀವು ಸಂತಾನಕ್ಕೋಸ್ಕರ ವೇಟ್ ಮಾಡ್ತಾ ಇದ್ರು ಅಂತಹ ಸಂತಾನ ಮಾತೃವರ್ಗದಿಂದ, ನಿಮ್ಮ ಮಾತೃವರ್ಗ ಕಡೆಯಿಂದ, ನಿಮ್ಮ ಅಮ್ಮಮ್ಮ, ನಿಮ್ಮ ತಾಯಿ ಅವರ ಸಂಬಂಧಿಕರ ಕಡೆಯಿಂದ ನಿಮ್ಗೆ ಉತ್ತಮ ಸಹಾಯ ಸಹಕಾರಗಳು ಸಿಗುತ್ತೆ. ಸ್ಥಿರ ಚರ ಆಸ್ತಿಗಳನ್ನು ನೀವು ಬೆಳೆಸ್ಕೊಳ್ತಾ ಹೋಗ್ತೀರಾ. ಭೂಮಿ ಖರೀದಿ ಮಾಡುವುದು, ಗೃಹವನ್ನು ಖರೀದಿ ಮಾಡುವುದು, ಮತ್ತೆ ಮನೆಯನ್ನು ತಗೊಳ್ಳೋದು, ಆಸ್ತಿ ಮಾಡುವುದು, ಈ ತರ ಆಭರಣಗಳನ್ನು ಕೊಳ್ಳುವುದು, ಈ ತರ ಆಸ್ತಿಗಳನ್ನು ಬೆಳೀತಾ ಹೋಗುತ್ತೆ. ನಿಮಗೆ ಧನ ಅನ್ನುವುದು ಅಂದ್ರೆ ನಿಮಗೆ ಬೇಕಾಗಿರುವಂತಹ ಹಣ ಸಂಪಾದನೆ, ಆದಾಯ ಮಾರ್ಗ ಜಾಸ್ತಿ ಆಗುತ್ತೆ. ನಿಮ್ಗೆ ಇಲ್ಲಿಯವರೆಗೂ ಏನಾದ್ರೂ ಅನಾರೋಗ್ಯ ತೊಂದರೆಗಳು ನಿಮ್ಮನ್ನು ಕಾಡ್ತಾ ಇದ್ರೆ ಅದರಿಂದ ನಿಮ್ಗೆ ವಿಮುಕ್ತಿ ಸಿಗುತ್ತೆ. ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ತರ ನೀವು ಪ್ರತಿ ಯಾವ ಕೆಲ್ಸಕ್ಕೆ ಕೈ ಹಾಕಿದ್ರು ಆ ಕೆಲಸ ಅನ್ನೋದು ಸಕ್ಸಸ್ ಆಗುತ್ತೆ. ನೀವು ಇದಕ್ ಮುಂಚೆ ಯಾರ ಹತ್ರ ಆದ್ರೂ ಜಗಳಗಳು, ತಕರಾರುಗಳು ಇಟ್ಕೊಂಡಿದ್ರೆ ಅವೆಲ್ಲ ಬಗೆಹರುತ್ತೆ. ಅತ್ಯಧಿಕವಾಗಿ ಉತ್ಸಾಹ ಇಲ್ಲಿ ಇಷ್ಟೆಲ್ಲ ನಿಮ್ಗೆ ಒಳ್ಳೇದಾಗುವಾಗ ಆಟೋಮೆಟಿಕ್ ಆಗಿ ನೀವು ಉತ್ಸಾಹವಂತರಾಗ್ತೀರಾ. ಒಳ್ಳೆ ಉತ್ಸಾಹ, ಮನೋಲ್ಲಾಸ ನಿಮ್ಮದಾಗುತ್ತೆ. ನಿಮ್ಮ ಕೀರ್ತಿ ಆಗಿರ್ಲಿ, ಗೌರವ ಆಗಿರ್ಲಿ, ದುಪ್ಪಟ್ಟು ಫಸ್ಟು ಜಾಸ್ತಿ ಆಗುತ್ತೆ. ತುಂಬಾ ಜನ ನಿಮ್ಮನ್ನ ಪ್ರಶಂಸಿಸ್ತಾರೆ, ಹೊಗಳ್ತಾರೆ ನಿಮ್ಮ ಕೀರ್ತಿಯನ್ನು ನೋಡಿ. ಅಷ್ಟು ಅದ್ಭುತವಾದ ಫಲಿತಗಳು ಈ ತುಲಾರಾಶಿಯವರಿಗೆ ಈ ವರ್ಷ ಕಾಣ್ತಾ ಇದೆ. ಇನ್ನು ಮೂರನೇ ಅದೃಷ್ಟ ರಾಶಿ ಈ ವರ್ಷದಲ್ಲಿ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಅತ್ಯಂತ ಶುಭ ವಿಷಯ ಏನಂದ್ರೆ, ಇವರಿಗೆ ಸಾಡೆ ಸಾತಿ ಕಂಪ್ಲೀಟ್ ಆಗಿ ಇವರಿಗೆ ಬಿಟ್ಟೋಗ್ತಾ ಇದೆ. ಹೋಗಿರುವ 8 ವರ್ಷಗಳಿಂದ, ಕಳೆದ 8 ವರ್ಷಗಳಿಂದ ಇವರು ಪಟ್ಟಿರುವಂತಹ ಆ ಕಷ್ಟಗಳಿಗೆ, ಆ ನಷ್ಟಗಳಿಗೆ, ಪ್ರತಿಯೊಂದರಲ್ಲಿ ಇವರು ಪಡೆದಿರುವಂತಹ ತುಂಬಾ ಕಷ್ಟಗಳು, ನೋವುಗಳು ಇವರು ಪಟ್ಟಿದ್ದಾರೆ 8 ವರ್ಷದಿಂದ. ಈ ತೃತೀಯ ಸ್ಥಾನದಲ್ಲಿ ಬರ್ತಾ ಇದ್ದಾನೆ ಶನಿ. ನಿಮಗೆ ಯೋಗಕಾರಕನಾಗ್ತಾನೆ, ರಾಜಯೋಗ ಕೊಡುವಂತಹ ಶುಭಕಾರಕನಾಗ್ತಾನೆ. ಈ ತೃತೀಯ ಸ್ಥಾನದಲ್ಲಿ ಇದ್ದು ಎಂತೆಂತ ಕಷ್ಟಗಳು ಅನುಭವಿಸಿದ್ರಿ ನೀವು. ಒಂದು ಮನೆ ಮಾಡ್ಬೇಕು ಅನ್ಕೊಂಡ್ರಿ, ಆಗ್ಲಿಲ್ಲ. ಮನೆಯಲ್ಲಿ ನಿಮ್ಮನ್ನ ಅಪಾರ್ಥ ಮಾಡ್ಕೊಂಡಿದ್ರು, ನಿಮ್ಮ ಮೇಲೆ ನಿಮ್ಮ ಮನೆಯವರಿಗೆ ನಂಬಿಕೆ ಇಲ್ಲ, ಅಂತಹ ಪರಿಸ್ಥಿತಿಗಳು ನೀವು ಎದುರಿಸಿದ್ದೀರಾ. ನಿಮ್ಮ ಅಣ್ಣ ತಮ್ಮಂದಿರ ಮಧ್ಯೆ ಒಂದು ಮನಸ್ತಾಪಗಳು ಉಂಟಾಗಿತ್ತು ಈ 8 ವರ್ಷಗಳಲ್ಲಿ. ಉದ್ಯೋಗ ವಿಷಯದಲ್ಲಿ ಮತ್ತೆ ಆರ್ಥಿಕ ಪರವಾದ ಸಾಕಷ್ಟು ಅವಾಂತರಗಳನ್ನ ನೀವು ಎದುರಿಸಿದ್ದೀರಾ. ಅಲ್ಲಿ ಆರೋಗ್ಯದ ವಿಷಯದಲ್ಲಿ ಮತ್ತೆ ಹೊಸ ಕಾರ್ಯಕ್ರಮ, ಹೊಸ ಯೋಜನೆಗಳು ಏನಾದ್ರೂ ಸ್ಟಾರ್ಟ್ ಮಾಡ್ಬೇಕು, ಆರಂಭಿಸಬೇಕು ಅನ್ನೋದ್ರಲ್ಲಿ ತುಂಬಾ ಆತಂಕಗಳನ್ನ ನೀವು ಎದುರಿಸಿದ್ದೀರಾ. ದುಬಾರಿ ಖರ್ಚುಗಳನ್ನೆಲ್ಲ ಮಾಡಿದೀರಾ. ನಿಮ್ ಕೈ ಮೀರಿ ಖರ್ಚು ಅನ್ನೋದು ಮಾಡ್ಕೊಂಡು ಹೋಗಿದ್ದೀರಾ. ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಅಪಘಾತಗಳನ್ನ ಎದುರಿಸಿದ್ದೀರಾ. ಎಲ್ಲ ತುಂಬಾ ಕಷ್ಟಗಳೇ. ಆದರೆ ಈ 2025ನೇ ವರ್ಷದಲ್ಲಿ ಇದಕ್ಕೆ ನೀವು ಏನ್ ಕಷ್ಟಗಳನ್ನ ನೋಡಿದಿರೋ ಅದಕ್ಕೆ ಕಂಪ್ಲೀಟ್ ವ್ಯತಿರೇಕವಾಗಿ ಎಲ್ಲ ಶುಭಗಳೇ. ನೀವು ಏನ್ ಅನ್ಕೊಂಡಿದ್ರೋ, ಈ ಗೃಹಯೋಗ ಆಗ್ತಾ ಇರ್ಲಿಲ್ವಾ, ಗೃಹಯೋಗ ಸಿಗ್ತಾ ಇದೆ. ನಿಮ್ಮ ಅಣ್ಣ ತಮ್ಮಂದ್ರ ಮಧ್ಯೆ ಒಳ್ಳೆ ಬಾಂಧವ್ಯ, ಅನುರಾಗ ಅನ್ನೋದು ಕಾಣ್ತಾ ಇದೆ. ಸಂತೋಷ ದುಪ್ಪಟ್, ಡಬಲ್ ಸಂತೋಷ. ನಿಮ್ಗೆ ಬೇಕಾಗಿರುವ ಏನ್ ಕಳ್ಕೊಂಡಿದ್ರು ಸಂತೋಷ ಮನೆಯಲ್ಲಿ, ಕುಟುಂಬದಲ್ಲಿ, ಬಂಧು ಮಿತ್ರರಲ್ಲಿ ನಿಮಗೆ ಒಂದು ವಿಶೇಷವಾದಂತಹ ಗೌರವ ಸಿಗ್ತಾ ಇದೆ. ಒಳ್ಳೆಯ ಅದೃಷ್ಟ ಜೀವನವನ್ನು ನೀವು ಕಾಣ್ತೀರಾ. ಅಷ್ಟೇ ಅಲ್ಲದೆ ಈ ಉನ್ನತ ಸ್ಥಾಯಿ ಪದವಿ ಯೋಗ ಅನ್ನುವುದು ನಿಮಗೆ ಸಿಗ್ತಾ ಇದೆ. ನಿಮ್ಮ ಮಾತಿಗೆ ತಿರುಗಿರಲ್ಲ. ನಿಮ್ಮ ಮಾತು ನೀವು ಒಂದು ವಿಷಯ ಹೇಳಿದ್ರೆ ಆ ಮಾತಿಗೆ ಯಾರು ಎದುರು ಹೇಳೋಕು ಹಿಂಜರಿಸ್ತಾರೆ, ಭಯ ಬೀಳ್ತಾರೆ. ಅಷ್ಟೊಂದು ವ್ಯಾಲ್ಯೂ ಕೊಡ್ತಾರೆ ನಿಮ್ಮ ಮಾತಿಗೆ. ಮತ್ತೆ ಧೈರ್ಯವಾಗಿ ನಿರ್ಣಯಗಳು ತಗೊಳ್ತೀರಾ. ಯಾವ್ದಾದ್ರು ಕೆಲ್ಸಕ್ಕೆ ಕೈ ಹಾಕೋಕ್ ಹೋಗ್ಬೇಕಾಗಿರುವಾಗ, ಯಾವ್ದಾದ್ರು ನೂತನ ವಿಷಯವನ್ನು ಪ್ರಾರಂಭಿಸುವಾಗ ಧೈರ್ಯವಾಗಿ ಮುನ್ನುಗ್ಗುತ್ತೀರಾ, ಯಶಸ್ಸನ್ನು ಕಾಣ್ತೀರಾ. ನಿಮ್ಮ ಕೀರ್ತಿ, ನಿಮ್ಮ ಗೌರವ, ನಿಮ್ಮ ಮರ್ಯಾದೆಗಳು ಸಮಾಜದಲ್ಲಿ ತುಂಬಾ ಅಭಿವೃದ್ಧಿ ಆಗುತ್ತೆ, ವೃದ್ಧಿಯಲ್ಲಿ ಬರುತ್ತೆ. ನಿಮ್ಮ ಹೆಸರು ತುಂಬಾ ಜನ ನಿಮ್ಮನ್ನ ನೋಡಿ ಅವರು ಸ್ಫೂರ್ತಿಯಾಗಿ ತಗೊಳ್ತಾರೆ, ನಿಮ್ಮನ್ನ ಮಾದರಿಯಾಗಿ ತಗೊಳ್ತಾರೆ. ಆ ತರ ನೀವು ಬೌನ್ಸ್ ಬ್ಯಾಕ್ ಆಗ್ತೀರಾ. ಅಂದ್ರೆ 8 ವರ್ಷದಿಂದ ಒಂಥರ, ಈ ವರ್ಷದಲ್ಲಿ ನಡೀತಾ ಇರೋದೇ ಒಂಥರ ಅನ್ನೋ ತರ ನೀವು ಬೌನ್ಸ್ ಬ್ಯಾಕ್ ಅಂತಾರಲ್ವಾ, ನಿಮ್ಮ ಆತ್ಮಸ್ಥೈರ್ಯಕ್ಕೆ, ನಿಮ್ಮಲ್ಲಿರುವಂತಹ ಆತ್ಮವಿಶ್ವಾಸಕ್ಕೆ ಇದು ಒಂದು ದೇವರು ಕೊಡ್ತಾ ಇರುವಂತಹ ಒಂದು ಅದ್ಭುತವಾದ ಫಲ ಅಂತ ಹೇಳೋದರಲ್ಲಿ ಯಾವುದೇ ತರಹದ ಸಂದೇಹವೂ ಇಲ್ಲ. ಮಕರ ರಾಶಿಯವರೇ, ನಿಮ್ಮ ಅದೃಷ್ಟ ಯೋಗ ಸ್ಟಾರ್ಟ್ ಆಗಿದೆ ಈ ವರ್ಷದಲ್ಲಿ ಅಂತ ತಿಳ್ಕೊಳ್ಳಿ. ನೋಡಿ, ವರ್ಷದಲ್ಲಿ ನಾವು ನೋಡ್ಕೊಂಡ್ರೆ ವೃಷಭ ರಾಶಿಯವರು, ತುಲಾ ರಾಶಿಯವರು ಮತ್ತು ಮಕರ ರಾಶಿಯವರು ಎಷ್ಟು ಜನ್ಮದ ಪುಣ್ಯ ಮಾಡಿದ್ದಾರೋ ಗೊತ್ತಿಲ್ಲ. ಈ ವರ್ಷದಿಂದ ಇವರಿಗೆ ಉತ್ತಮ ಕಾಲ ಅನ್ನುವುದು ಸ್ಟಾರ್ಟ್ ಆಗ್ತಾ ಇದೆ. ಒಳ್ಳೇದಾಗ್ಲಿ, ಇದೇ ತರನೇ ಇರಬೇಕು. ಪ್ರತಿ ವರ್ಷ ಸಂತೋಷದಿಂದ ನಿಮ್ಮ ಕಾಲವನ್ನು ಗಳಿಬೇಕು, ನಿಮ್ಮ ಯಶಸ್ಸು ಬೆಳಿಬೇಕು, ಆಯುಷು, ಆರೋಗ್ಯ ಎಲ್ಲವನ್ನು ಸದಾ ಆ ಶ್ರೀಮನ್ನಾರಾಯಣನು, ಆ ಮಹಾಶಿವನು ಕೊಡಬೇಕಂತ ಆಶಿಸುತ್ತಾ, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.